ಅಯ್ಯಪ್ಪ ಸ್ವಾಮಿ ಸಾನ್ನಿಧ್ಯ ನಮ್ಮ ಗಣಪತಿ ಸಾನ್ನಿಧ್ಯ ಸಪರಿವಾರ ದೇವತೆ ಭಕ್ತರು ಬಂದು ಏಕೃತ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು. ಓಂ ನಮೋ ಮಹಭ್ಯೋ ಭಗೇಭ್ಯೋ ನಮೋ ಯುವಾಭ್ಯೋ ಆಶಿನೇಭ್ಯಃ.
ಪ್ರಾರ್ಥನೆದ ಮುಖಾಂತರ ಪ್ರಾರಂಭ ಮನ್ಪರೊಲ್ಲೆರ್ ನಮ್ಮ ರಾಘವೇಂದ್ರ.
ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಶ್ರೀ ಕ್ಷೇತ್ರದ ಒಡೆಯ ಶ್ರೀ ಅಯ್ಯಪ್ಪ ಸ್ವಾಮಿ ಸ್ವಾಮಿಗಳಿಗೆ ತರೆತಗ್ಗಾದು ಪ್ರಾರ್ಥನೆ ಮಂತೊಂದು ಅಂಚನೆ ಕೊರಗಜ್ಜ ಅಂಚನೆ ಗುಳಿಗ ಮಕ್ಳೆನ್ ಪೂರ ಮನವರಿಕೆ ಮಂತೊಂದು ನಿತ್ಯಾನಂದ ಸೇವಾ ಸಮಿತಿ ರಿಜಿಸ್ಟರ್ಡ್ ನಿತ್ಯಾನಂದ ನಗರ ನೇತ ಮುಪ್ಪತ್ತೊಂದನೇ ವರ್ಷದ ಈ ಒಂದು ಕಾರ್ಯಕ್ರಮದ ನಿಮಿತ್ತ ಇನಿ ನಮ್ಮ ಕಾರ್ಯಕ್ರಮದ ಪತ್ರಿಕೆ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮನ್ಪರಲ್ಲ.
ಆಮನ್.
ಈ ಒಂಜಿ ಕಾರ್ಯಕ್ರಮ ಮುಪ್ಪತ್ತೊಂದನೇ ವರ್ಷದ ಪಂಡ ಕೆಲವರಿಗೆ ಒಂಜಿ ಚೂರು ನೆಟ್ ಒಂಚೂರು ಕನ್ಫ್ಯೂಷನ್ಸ್ ಅವು. ದಾಯೆ ಪನ್ನಗ ಮಸ್ತ್ ವರ್ಷ ಎಂಕ್ಲ ಕಾರ್ಯಕ್ರಮ ಸ್ಥಗಿತ ಆದಿತ್ತು. ಐರ್ದು ಬೊಕ್ಕ ಬೇತೆ ಬೇತೆ ಕಾರಣ ನೋಡ್ದಾದು ಅಲ್ಪ ನಂಗೆ ಪ್ರೋಗ್ರಾಮ್ ಮನ್ಪೆರೆ ಆವಂದ ಹಿಡ್ದಾದು ರೋಡ್ ವೈಡ್ನಿಂಗ್ ವೈಡ್ನಿಂಗ್ ಆನಾಗ ಬೊಕ್ಕ ನಮ್ಮ ಕೊರೋನಾದಂಚಿನ ಮಹಾಮಾರಿ ನಂಗೆ ಆ ಟೈಮ್ ಬತ್ತನ ಹಿಡ್ದಾದು ನಮ್ಮ ಕಾರ್ಯಕ್ರಮ ಸ್ಥಗಿತ ಆದಿತ್ತು. ಐರ್ದು ಬೊಕ್ಕ ಪುನರಪಿ ನಮ್ಮ ಮುಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮ ಈ ವರ್ಷ ಮನ್ಪೊಡೊಂದು ಮಾತೆರ್ನ ಅಭಿಪ್ರಾಯದ ಮೇರೆಗೆ ನಮ್ಮ ಕಾರ್ಯಕ್ರಮನು ಈ ವರ್ಷ ಮಂತೊಂದುಲ್ಲ. ಬೇತೆ ಬೇತೆ ಕಾರ್ಯಕ್ರಮನು ನಮ್ಮ ಜೋಡಣೆ ಮಂತದ್ದು ಎಲ್ಲಂಜಿ ಬರ್ಪುಣ ಏಪ್ರಿಲ್ ಪದಿನೆಂಟನೇ ತಾರೀಕಿಗೆ ಈ ಕಾರ್ಯಕ್ರಮನು ನಿತ್ಯಾನಂದ ನಗರದ ಕುಕ್ಕದಕಟ್ಟೆ ದುಮ್ಮದ ಪುದರ್ ಕುಕ್ಕದಕಟ್ಟೆ ಅಂದ್ ನಿತ್ಯಾನಂದ ನಗರದ ಆ ಒಂಜಿ ವೇದಿಕೆ ನಮ್ಮ ಮಂತ್ ಮನ್ಪೆರವಲ್ಲ. ಅಂಚನೆ ಮಾತೆರ್ನಲ್ಲ ಈ ಒಂಜಿ ಕಾರ್ಯಕ್ರಮಕ್ಕೂ ಸಹಕಾರಕ್ಕೆ ಏನೊಂದು ಇನ್ನಿತ್ತ ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮನ್ಪೆರೆ ನಮ್ಮ ಈ ಒಂದು ಪುಣ್ಯದ ಈ ಒಂಜಿ ಕ್ಷೇತ್ರ ನಮ್ಮ ಮಾತು ಸೇರ್ದ ಈ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆದ ಈ ಒಂಜಿ ಕಾರ್ಯಕ್ರಮ ನಮ್ ನಂಗೆ ನಮ್ಮ ಯಕ್ಷಶ್ರೀ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮಸಾಲಿಯನ್ ಮಂಗಲ್ಪಾಡಿ ನಮ್ಮೊಟ್ಟಿಗೆ ಉಲ್ಲೇರು. ಎಲ್ಲಂಜಿ ಅಕ್ಲ ಆಟಲ ನಮ್ಮ ಕುಕ್ಕ ನಿತ್ಯಾನಂದ ನಗರ ನಡಪೆರ ಉಲ್ಲೇರು ನಡಪೆರ ಉಂಡು. ಅರೇನು ಮಾತೇನ ಪರವಾದ್ಲ ಯಾನು ಈ ಒಂದು ಕಾರ್ಯಕ್ರಮ ಅರೇನು ಸ್ವಾಗತ ಮಂತೊಂದು. ಅಂಚನೆ ಈ ಯಕ್ಷ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರದ ನೇತ ಒಂಜಿ ಅಧ್ಯಕ್ಷರು ಶಶಿಧರ್ ಬಳ್ಳಾಲ್ರು ಕೂಡ ಕೂಡ ಬಳ್ಳಾಲ್ರು ಕೂಡ ನಮ್ಮ ಒಟ್ಟಿಗೆ ಉಲ್ಲೇರು. ಅರೇನ ಮಾತೇನ ಪರವಾದ ಯಾನು ಸ್ವಾಗತ ಮಾಡ್ತೇನೆ. ಅಂಚನೆ ಈ ದೇವಸ್ಥಾನದ ಒಂಜಿ ಅಧ್ಯಕ್ಷರು, ಈ ದೇವಸ್ಥಾನದ ಏಳಿಗೆಗಾದ ಮಸ್ತ್ ವರ್ಷದಿಂಚ ಪುಣೆಯೊಂದು ಪುನಂಚಿನ ಈ ದೇವಸ್ಥಾನದ ಅಧ್ಯಕ್ಷರು ನಮ್ಮ ಜಗದೀಶ್ ರೈ ಬೇರ್ಲ ನಮ್ಮೊಟ್ಟಿಗೆ ಉಲ್ಲೇರು. ಅರೆಲ್ಲ ಮಾತಾಡ ಪರವಾದ ಸ್ವಾಗತ ಮಾಡ್ತಾರೆ. ನಮ್ಮ ಸಮಿತಿದ ಅಧ್ಯಕ್ಷರು ಈ ಒಂಜಿ ಸಮಿತಿಗೆ ನಿತ್ಯಾನಂದ ಸೇವಾ ಸಮಿತಿ ಪುದರ್ ಬರೋಡ ಅಂಡ ಆರ್ನ ಅಕಲು ಆ ಟೈಮುಡು ದೀತನಂಜಿ ಪುದರ್ ನಿಜವಾದ್ಲ ಕುಕ್ಕದ ಕಟ್ಟೆ ಅಂದು ಇತ್ತನ ಆ ಊರುಡು ನಿತ್ಯಾನಂದೇರ್ನ ಸ್ವಾಮೀಜಿನ ಒಂಜಿ ಆ ಪುದರ್ಡು ನಮ್ಮ ಬೇತೆ ಬೇತೆ ಕಾರ್ಯಕ್ರಮ ಬೇತೆ ಬೇತೆ ಒಂಜಿ ಸಾಮಾಜಿಕವಾಯಿನ ಕಾರ್ಯಕ್ರಮ ಮಂತೊಂದು ಬರೋಡು ಬಂತ ಅಕ್ಲನ ದುಂಬುದ ಹಿರಿಯ ಅಕ್ಲನ ಒಂಜಿ ಆಶಾ ಆಶೆ ಆಶಾಭಾವನೆ ಎಂಚಿನ ಇತ್ತನ ಆ ಪ್ರಕಾರ ಅಕ್ಲು ಆ ಒಂಜಿ ಪುದರ್ನ ದೀವೊಂದು ಬರ್ತದೆ. ಇನಿಕಾನಗ ಮುಪ್ಪತ್ತಂಜಿನ ವರ್ಷದ ಕಾರ್ಯಕ್ರಮ ಬರ್ತದೆ ಮುಟ್ಟುದ ನಡುಟು ನಂಗೆ ಆವಂದ ನಂಚಿನ ಕಾರ್ಯಕ್ರಮ ಮನ್ಪೆರ ಆವಂದ ನಂಚಿನ ಸಂದರ್ಭ ಉಡ್ಲ ಆ ಹಿರಿಯರ್ನಕ್ಲ ಮನಸ್ಸು ಮಸ್ತ್ ಬೇಜಾರ ಅಂಚೆ ಪರ ಉಪ್ಪರ್ಲ ಯಾವ ದಯಪನ್ನಗ ಕಾರ್ಯಕ್ರಮವನ್ನು ಇಟ್ಟದಾಕ ಮಲ್ತೊಂದಿದ್ದೇರು ಪನ್ಪು ನಾನು ಐಕ್ ಬೇತೆ ಬೇತೆ ಕಾರಣಗಳು ಉಂಟು. ಅಂಚಾದ ಈ ಸರ್ತಿ ಆರು ನಮ್ಮ ಪುನರಪಿ ಕಾರ್ಯಕ್ರಮ ಮನ್ಪುನಾಗ ಅರೆಗ್ ಮಸ್ತ್ ಸಂತೋಷ ಆತನು ನಮ್ಮ ಅಧ್ಯಕ್ಷರು ಬಾಬು ಬಂಗೇರು ಆರು ನಮ್ಮ ಈ ಕ ಸೇವಾ ಸಮಿತಿ ಅಧ್ಯಕ್ಷರು ಅರೆಗ್ಲ ಮಾತೇರ್ನ ಪರವಾದ ನಾನು ಸ್ವಾಗತ ಮಾಡ್ಬೋದು. ಅಧ್ಯಕ್ಷರಾದ ನಮ್ಮ ಕುಕ್ಕುದಾಟ ಅಲ್ಪದ ಸಂಧ್ಯಾಕ ಸಂಧ್ಯಾ ಚಂದ್ರಾಸ್ ನಮ್ಮೊಟ್ಟಿಗೆ ಉಳ್ಳೇರು. ಅರೆಲ್ಲ ಮಾತೇರ್ನ ಪರವಾದ ನಾನು ಸ್ವಾಗತ ಮಾಡ್ಬೋದು. ನಮ್ಮ ನಂಕೊಂಜಿ ಈ ಸೇವಾ ಸಮಿತಿಗೆ ಒಂಜಿ ಬೆನ್ನೆಲುಬಾದು ಈ ಒಂಜಿ ಕಾರ್ಯಕ್ರಮ ಅನ್ಪೇರೆ ಮಾತಾ ವಿಷಯ ನಂಗೆ ಬೆನ್ನೆಲುಬಾದು ನಮ್ಮೊಟ್ಟಿಗೆ ಟೀಮ್ ಯತಿ ಕುತ್ತಾರು ಮೆಕ್ಲ ಒಂಜಿ ತಂಡ ಉಂಡು. ಅಕ್ಲು ಮಾತಾ ನಮ್ಮ ಕಾರ್ಯಕ್ರಮಡು ಎಲ್ಲ ನಡಪುನ ವೈದ್ಯಕೀಯ ಶಿಬಿರದ ಮಾತಾ ಜವಾಬ್ದಾರಿ ನಕಲು ವಹಿಸಂದೇರು ಭಾರಿ ಖುಷಿತ ವಿಷಯ. ಆ ಒಂಜಿ ಟೀಮ್ ಎತ್ತಿದ ನಮ್ಮ ಪ್ರತೀಶ್ ಪನ್ಪುನಾರು ನಮ್ಮ ಜೊತೆ ನಮ್ಮ ಒಟ್ಟಿಗೆ ಅರೆಲ್ಲ ಮಾತಾಡ ಬರೋದು ನಾನು ಸ್ವಾಗತ ಮಂತದ್ದು. ಅಂಚ ಸೇರ್ನಂಚಿನ ನಿಕ್ಲೇನ್ ಮಾತಾ ಮಾತಾಡಲ್ಲ ನಾನು ಸ್ವಾಗತ ಮಂತೊಂದು ಮಾಧ್ಯಮ ಮಿತ್ರರೇನ ನಮ್ಮ ಶಶಿಧರ್ ಪುಯ್ಯತ ಬೈಲು Abbakka Tv ದ ಶಶಿಧರ್ ಪುಯ್ಯತ ಬೈಲು ಉಲ್ಲೇರು ಅರೆಲ್ಲ ಮಾತಾಡ ಸ್ವಾಗತ ಮಂತ ಉಲ್ಲೆ. ಅಂಚನೆ ಹೊಸಕುರು ಹೊಸಕುರಲ್ ಬಳಗದ ನಮ್ಮ ಗಂಗಾಧರ್ ನಮ್ಮ ಜೊ ನಮ್ಮೊಟ್ಟಿಗೆ ಉಲ್ಲೇರು ಅರೆಲ್ಲ ಮಾತಾಡ ಸ್ವಾಗತ ಮಂತ ಉಲ್ಲೆ. ನಮ್ಮ ಸ್ಟೇಜ್ ನನ್ನೋರಿ ಶರತ್ ಬರ್ರೆ ಉಲ್ಲೇರು ಅಂಚಾದ ಈ ಒಂಜಿ ಎಲ್ಲಂಜಿದ ಒಟ್ಟು ಕಾರ್ಯಕ್ರಮದ ಒಂಜಿ ಫಲಪುನು ಕೊರಿಯರೆ ನಮ್ಮ ಮಹಿಳಾ ಬಳಗದ ಸಹ ಸಂಚಾಲಿಕಾಯನ ಕಾಜಲ್ ಸಂದೀಪ್ ಬತ್ತದ ಐನ ಪೊಲಬುನ್ ಕೊರಡು ಬಂದದ್ದು ಕೇನೊಂದುಲ್ಲೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸಮಸ್ತರಿಗೂ ಶುಭ ಸಂಜೆಯ ಶುಭ ನಮನಗಳನ್ನು ಸಲ್ಲಿಸ್ತಾ, ನಿತ್ಯಾನಂದ ಸೇವಾ ಸಮಿತಿಯ ಮೂವತ್ತೊಂದನೇ ವಾರ್ಷಿಕೋತ್ಸವದ ಶುಭ ಸಂದರ್ಭದ ಕಾರ್ಯಕ್ರಮದ ಪೂರ್ವಭಾವಿ ತಯಾರಿಯ ಒಂದು ಹಂತದಲ್ಲಿ ಆಮಂತ್ರಣ ಬಿಡುಗಡೆ ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ನಾವು ಈ ಒಂದು ಪುಣ್ಯ ಸ್ಥಳದಲ್ಲಿ ಈ ಅಯ್ಯಪ್ಪನ ಸಾನ್ನಿಧ್ಯದಲ್ಲಿ ನೆರವೇರಿಸಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮಗೆಲ್ಲರಿಗೂ ಕೂಡ ಆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ನಿತ್ಯಾನಂದ ಸೇವಾ ಸಮಿತಿಯ ಮೂವತ್ತೊಂದನೇ ವಾರ್ಷಿಕೋತ್ಸವವು ಅತ್ಯಂತ ವೈಭವಪೂರ್ಣವಾಗಿ ಏಪ್ರಿಲ್ ತಿಂಗಳ ಹನ್ನೆರಡನೇ ತಾರೀಕಿನಂದು ನಿತ್ಯಾನಂದ ನಗರದಲ್ಲಿ ನೆರವೇರಲಿದ್ದು, ಈ ಕಾರ್ಯಕ್ರಮದ ಬಗ್ಗೆ ಕೆಲವಷ್ಟು ತಯಾ ತಯಾರಿಗಳನ್ನು ನಮ್ಮ ಬಳಗ ಮಾಡಿಕೊಂಡಿದೆ. ನಮ್ಮ ಜೊತೆ ಟೀಮ್ ಯತಿ ಕೂಡ ಒಂದಾಗಿದೆ. ನಾಡಿದಿನ ಕಾರ್ಯಕ್ರಮದ ಒಂದು ಅಂಗವಾಗಿ ಸಾಮಾಜಿಕ ಚಟುವಟಿಕೆಗಳ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮವೂ ಕೂಡ ನಡೆಯಲಿದೆ. ಇದರ ಒಂದು ವಿಚಾರವನ್ನು ನಾನೀಗ ಓದಿ ಹೇಳ್ತೇನೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಟೀಮ್ ಯತಿ ಕುತ್ತಾರು, ನಿತ್ಯಾನಂದ ಸೇವಾ ಸಮಿತಿ ಹಾಗೂ ಯೆನಪೋಯ ಆಸ್ಪತ್ರೆ Mangalore ಇದರ ಸಹಯೋಗದೊಂದಿಗೆ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರವು ಹಲವಾರು ಗಣ್ಯರ ಸಮ್ಮುಖದಲ್ಲಿ ನಡೀಲಿಕ್ಕಿದೆ. ಸಂಜೆ ನಾಲ್ಕರಿಂದ ಸಾರ್ವಜನಿಕ ಶನೈಶ್ಚರ ಮಹಾಪೂಜೆಯು ನಡೆ ನಡೆಯಲಿದೆ. ಸುಮಾರು ಒಂದು ಸಾವಿರಕ್ಕಿಂತಲೂ ಅಧಿಕ ಪೂಜೆ ನೆರವೇರುವಂತಹ ನೆರವೇರಿಸಬೇಕು ಎಂಬಂಥ ಒಂದು ಆಲೋಚನೆ ಕೂಡ ನಮ್ಮದಾಗಿದೆ. ಮುಂದುವರೆದು ಸಂಜೆ ಆರರಿಂದ ನಮ್ಮ ಸ್ಥಳೀಯ ಪ್ರತಿಭೆಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಸಂಜೆ ಏಳು ಮೂವತ್ತರಿಂದ ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರುಗಳು ಶ್ರೀ ರಾಮಸಾಲ್ಯನ್ ಮಂಗಲ್ಪಾಡಿ ಇವರ ದಕ್ಷ ನಿರ್ದೇಶನದಲ್ಲಿ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ದೇರಳಕಟ್ಟೆ ಇದರ ವಿದ್ಯಾರ್ಥಿಗಳಿಂದ ಶ್ರೀ ದೇವಿ ಮಹಾತ್ಮೆ ಎಂಬ ಪೌರಾಣಿಕ ಕಾಲಮಿತಿ ಯಕ್ಷಗಾನ ಬಯಲಾಟ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಬೇಕಿದೆ. ಮುಂದಿನ ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಅನುಗ್ರಹ, ನಿತ್ಯಾನಂದ ಸ್ವಾಮಿಯ ಅನುಗ್ರಹದಿಂದ ನಾವೆಲ್ಲರೂ ಒಟ್ಟಾಗಿ ಜೊತೆಯಾಗಿ ಕೆಲಸ ಮಾಡಬೇಕಿದೆ. ನಮ್ಮ ಮಹೋತ್ಸವವನ್ನು, ಮೂವತ್ತೊಂದನೇ ವಾರ್ಷಿಕ ಮಹೋತ್ಸವವನ್ನು ಮತ್ ಮತ್ತಷ್ಟು ಅದ್ಭುತವಾಗಿ ವೈಭವವಾಗಿ ನಡೆಸಿಕೊಡ್ಬೇಕು, ನಡೆಸಬೇಕು ಎಂಬಂತಹ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಎಂಬಂತಹ ಒಂದು ನುಡಿಗಳು. ದಿನಾಂಕ ಹನ್ನೆರಡರಂದು ನಡೆಯುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ರಾಜಕೀಯ ಆಗಿರಲಿ, ಸಾಮಾಜಿಕ ಆಗಿರಲಿ, ಎಲ್ಲ ಕ್ಷೇತ್ರಗಳಿಂದ ಗಣ್ಯ ಮಹನೀಯರು ಕೂಡ ನಮ್ಮ ಜೊತೆ ಸೇರ್ಲಿಕ್ಕಿದ್ದಾರೆ. ಶ್ರೀ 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 ದುರ್ಗಾನಂದ ಸ್ವಾಮೀಜಿ ಶಿವಗಿರಿ ಮಠ ಮಡ್ಯಾರು ಕೋಟೆಕಾರು ಇವರ ಆಶೀ ಆಶೀರ್ವಚನದೊಂದಿಗೆ ಶ್ರೀಯುತ ಚಂದ್ರಶೇಖರ್ ಉಚ್ಚಿಲ್ ಮಾಜಿ ಅಧ್ಯಕ್ಷರು ಬಿಜೆಪಿ Mangalore ವಿಧಾನಸಭಾ ಕ್ಷೇತ್ರ ಇವರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಶ್ರೀಯುತ ಯು ಟಿ ಖಾದರ್ ವಿಧಾನಸಭಾ ಸದಕ್ಷ ಸದಸ್ಯ ವಿಧಾನಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರ ಇವರ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶ್ರೀಯುತ ವೇದವ್ಯಾಸ್ ಕಾಮತ್, ಶ್ರೀಯುತ B M Farooq, doctor Naresh Rai Deppuniguttu, ಶ್ರೀಯುತ ಕೃಷ್ಣ ಶೆಟ್ಟಿ ಕೆಳಗಿನಗುತ್ತು ಕೋಟೆಕಾರು, ಶ್ರೀಮತಿ ರಜಿಯಾ, ಶ್ರೀಯುತ ಸುರೇಶ್ ಚೌಟ, ಶ್ರೀಯುತ ಸುರೇಶ್ ಭಟ್ನಗರ, ಶ್ರೀ ಶ್ರೀಯುತ ಪುರುಷೋತ್ತಮ ಗಟ್ಟಿ ಪರಿಯತೂರು, ಶ್ರೀಯುತ ರಾಜೇಶ್ ಶೆಟ್ಟಿ, ಶ್ರೀಯುತ ಚಂದ್ರಶೇಖರ್ ಚಂದ್ರಹಾಸ ಅಡ್ಯಂತಾಯ, ಮಹಾಬಲ ಹೆಗ್ಡೆ ದಬ್ಬೇಲಿ, ಸ್ವಪ್ನ ಶೆಟ್ಟಿ ಪಿಲಾರು, ವಿಜೇಶ್ ನಾಯಕ್, ಭರತ್ ಶೆಟ್ಟಿ ಮಧೂರು, ಶೈಲೇಶ್ ಶರತ್ ರಾಜ್ ಶೆಟ್ಟಿ ದೇರ್ಲಕಟ್ಟೆ, ಶ್ರೀಯುತ ಬಾಬು ಬಂಗೇರ ಇವರ ಒಂದು ಸಮ್ಮುಖದಲ್ಲಿ ಧಾರ್ಮಿಕ ಸಭಾ ಕಾರ್ಯ ಕಾರ್ಯಕ್ರಮವು ಕೂಡ ನಡೀಲಿಕ್ಕಿದೆ. ಇದು ನಮ್ಮ ಮುನ್ ನಾಡಿದಿನ ಕಾರ್ಯಕ್ರಮದ ಒಂದು ವಿವರವನ್ನು ಹೇಳ್ತಾ ಇದ್ದೇನೆ. ಇದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶ್ರೀದೇವಿ ಮಹಾತ್ಮೆ ಎಂಬಂತಹ ಯಕ್ಷಗಾನ ನೆರವೇರ್ಲಿಕ್ಕಿದೆ. ಸಂಜೆ ಶನೈಶ್ಚರ ಪೂಜೆ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮವನ್ನು ಒಳಗೊಂಡಂತಹ ನಮ್ಮ ಈ ಈ ಮೂವತ್ತೊಂದನೇ ವಾರ್ಷಿಕೋತ್ಸವವು ಅಭೂತಪೂರ್ವವಾಗಿ ಯಶಸ್ಸನ್ನು ಸಾಧಿಸಲಿ ಎಂಬಂತಹ ಒಂದು ಆಶಯ ನಮ್ಮ ಒಂದು ಬಳಗದ್ದಾಗಿದೆ.
ಬಿಡುಗಡೆಯನ್ನು ನಮ್ಮ ರಾಮ ಸಾಲ್ಯಾನ್ರು ನೆರವೇರಿಸೋದಕ್ಕೆ ಬಂದದ್ದು ನಾನು ವಿನಂತಿ ಮಾಡ್ಕೊಂಡಿಲ್ಲ. ಅಂಚನೆ ವೇದಿಕೆ ಹಿಡಿದು ಮಾತೆರ್ಲ ಈ ಒಂದು ಕಾರ್ಯಕ್ರಮ ಭಾಗಿಯಾಗೋದು ಅಂತ ವಿನಂತಿ ಮಾಡ್ಕೊಂಡು.
ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಸ್ವಾಮಿಯೇ ಶರಣಮಯ್ಯಪ್ಪ. ಇಂದು ಈ ಹೊತ್ತು ಶುಭ ಸಂಜೆಯಲ್ಲಿ ಸ್ವಾಮಿ ಅಯ್ಯಪ್ಪ ದೇವರ ಸನ್ನಿಧಾನದಲ್ಲಿ ನಾವೆಲ್ಲರೂ ಭಕ್ತಾದಿಗಳು ಹಾಗೂ ಯಕ್ಷಕಲಾಭಿಮಾನಿಗಳು, ಯಕ್ಷಗಾನ ಪೋಷಕರು ಎಲ್ಲರೂ ಒಂದು ಸಮಾಗಮಗೊಂಡಂತಹ ಈ ಒಂದು ಶುಭಗಳಿಗೆ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಇಂದಿನ ಈ ನಿತ್ಯಾನಂದ ಸೇವಾ ಸಮಿತಿ ರಿಜಿಸ್ಟರ್ಡ್ ನಿತ್ಯಾನಂದನಗರ ಕುಕ್ಕುದಕಟ್ಟೆ ಇದರ ಮೂವತ್ತೊಂದನೇ ವರ್ಷದ ವಾರ್ಷಿಕ ಮಹೋತ್ಸವದ ಶುಭ ಸನ್ ಅವಸರದಲ್ಲಿ ನಾವಿದ್ದೇವೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಹೇಗೆ ನಡೆಸಬೇಕೆಂಬುದಾಗಿ ಹಲವಾರು ಗಣ್ಯರು ಸಮಾಲೋಚನೆ ನಡೆಸಿ ಹಮ್ಮಿಕೊಂಡಂತಹ ಈ ಒಂದು ಮಹತ್ತಾದ ಕಾರ್ಯಕ್ರಮ ಅಂತ ಹೇಳ್ತೇನೆ. ಕೆಲವಾರು ವರ್ಷಗಳ ಹಿಂದೆ ನಿಂತು ಹೋದಂಥ ಒಂದು ಆ ಚಟುವಟಿಕೆಗಳು ಪುನಃ ಉದ್ಭವಿಸಿ ಹಲವಾರು ಗಣ್ಯಾತಿ ಗಣ್ಯರ ಹಾಗೂ ಹಲವಾರು ಉತ್ಸಾಹಿ ತರುಣರ ಈ ಒಗ್ಗೂಟುವಿಕೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕೆನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಒಟ್ಟಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಈ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರಳಕಟ್ಟೆ ಇಲ್ಲಿಯ ಮಕ್ಕಳ ಯಕ್ಷಗಾನವನ್ನು ಹಮ್ಮಿಕೊಂಡಿದ್ದೀರಿ. ಬಹಳ ಸಂತೋಷವಾಗಿದೆ. ನಿಜವಾಗಿಯೂ ಇದು ಒಂದು ಉತ್ತಮ ಕಾರ್ಯ ಅಂತ ಹೇಳ್ತೇನೆ. ಯಾಕೆಂದರೆ ಯಕ್ಷಗಾನ ಎನ್ನುವುದಕ್ಕೆ ಒಂದು ತುಂಬ ಮಹತ್ವ ಇದೆ. ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಯಕ್ಷಗಾನಕ್ಕೆ ತುಂಬ ಮಹತ್ವ ಇದೆ. ಯಕ್ಷಗಾನ ಅಂದರೆ ಅದೊಂದು ದೇವರ ಕಲೆ, ದೈವಿಕ ಕಲೆ, ಆರಾಧನಾ ಕಲೆ ಅಂತ ಹೇಳ್ತೇವೆ. ಯಕ್ಷಗಾನ ಕಲೆ ಅಂದರೆ ಅದು ಸಾಮಾನ್ಯ ಉಳಿದ ಕಲೆಗಳನ್ನು ನಾನು ಹೇಳುವುದಿಲ್ಲ, ಉಳಿದ ಕಲೆಗಳಂತೆ ಅಲ್ಲ. ಇದರಲ್ಲಿ ನೃತ್ಯ ಬರ್ತದೆ, ವೇಷಭೂಷಣ ಬರ್ತದೆ, ಸಂಗೀತ ಬರ್ತದೆ, ಮಾತುಗಾರಿಕೆ ಬರ್ತದೆ, ಎಲ್ಲವೂ ಸಮ್ಮಿಳಿತಗೊಂಡಂತಹ ಒಂದು ಕಲೆಯೇ ಯಕ್ಷಗಾನ. ಇಷ್ಟೊಂದು ಅತ್ಯುತ್ತಮವಾದ ಯಕ್ಷಗಾನ ಕಲೆ. ಮೊದಲು ಹೇಳ್ತಾ ಇದ್ರು ಜಾನಪದ ಕಲೆ, ಸರಿ ನಾನು ಒಪ್ಪಿಕೊಳ್ತೇನೆ, ಅಪ್ಪಟ ಜಾನಪದ ಕಲೆ ಯಕ್ಷಗಾನ. ಆದರೆ ಇತ್ತೀಚೆಗೆ ಹಲವಾರು ಯುವ ಕಲಾವಿದರ ಸೇರ್ಪಡೆಯಿಂದ ಹಾಗೆ ಯಕ್ಷಗಾನ ಇವಾಗ ನಮ್ಮ ಕರಾವಳಿ ಕರ್ನಾಟಕದ ಯಕ್ಷಗಾನ ಕಲೆಯಾಗಿ ಉಳಿಯಲಿಲ್ಲ. ಅಂತಾರಾಜ್ಯ, ಅಂತಾರಾಷ್ಟ್ರ ಮಟ್ಟದ ಇಡೀ ವಿಶ್ವದಲ್ಲೇ ಪರಿಸರಿಸಿ ಪರಿಸರಿ ಪಸರಿಸಿದಂತಹ ಒಂದು ಯಕ್ಷಗಾನ ಕಲೆ ನಿಮಗೆಲ್ಲರಿಗೂ ತಿಳಿದೇ ಇದೆ. ಹಾಗಿರುವಾಗ ಯಕ್ಷಗಾನ ಕಲೆಯ ಒಂದು ಆ ಮಹತ್ವ ಎಷ್ಟಿರಬಹುದು ಅಂತ ನಮಗೆಲ್ಲರ ಅರ್ಥ ಆಗ್ತದೆ. ಹಾಗಾಗಿ ಈ ಯಕ್ಷಗಾನ ಕಲೆಗೆ ಈ ನಿತ್ಯಾನಂದ ಸೇವಾ ಟ್ರಸ್ಟ್ನವರು ಬಹಳ ಒಂದು ಮುತುವರ್ಜಿ ವಹಿಸಿಕೊಂಡು ಮಕ್ಕಳ ಯಕ್ಷಗಾನ ನಮ್ಮಲ್ಲಿ ಆಗಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿರುವುದು ನನಗೆ ತುಂಬ ಸಂತೋಷ ಆಗಿದೆ. ಮಕ್ಕಳ ಯಕ್ಷಗಾನ ಅಂದರೆ ನಾವು ಈಗ ಹೇಳುತ್ತೇವೆ ಯಕ್ಷಗಾನ ಉಳಿಯಬೇಕು, ಉದ್ಧಾರ ಆಗಬೇಕು ಅಂತ. ಯಕ್ಷಗಾನ ಉಳಿಬೇಕಿದ್ರೆ ನಾವು ಸಣ್ಣ ಸಣ್ಣ ಪುಟಾಣಿಗಳಿಗೆ ಯಕ್ಷಗಾನ ಹೇಳಿಕೊಟ್ಟು ಅದರ ಮಹತ್ವವನ್ನು ಹೇಳಿಕೊಟ್ರೆ ಮಾತ್ರ ಯಕ್ಷಗಾನ ಉಳಿತದೆ. ಅದಕ್ಕೆ ಪೋಷಕರ ಸಹಕಾರವೂ ಬೇಕಾಗಿದೆ. ಸುಮ್ಮನೆ ಹೆಸರಿಗೆ ನನ್ನ ಮಗ ಯಕ್ಷಗಾನಕ್ಕೆ ಹೋಗಲಿ ಕಲೀಲಿ ಅಂತ ಬಿಟ್ಟರೆ ಪ್ರಯೋಜನ ಇಲ್ಲ. ಅಲ್ಲಿ ಜವಾಬ್ದಾರಿ ಇದೆ ಹಿರಿಯರಿಗೆ, ಮಕ್ಕಳ ಪೋಷಕರಿಗೆ ಯಕ್ಷಗಾನದ ಯಕ್ಷಗಾನ ಕಲಿಸುವ ಜವಾಬ್ದಾರಿ ಇದೆ. ಅದು ಆ ಮಟ್ಟಿಗೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಇವಾಗ ಐದಾರು ವರ್ಷದಿಂದ ಇದೇ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಯಕ್ಷಗಾನ ಪ್ರದರ್ಶನ ನೀವು ಕಂಡಿರ್ಬೋದು. ಯಾರೂ ಕೂಡ ಯಕ್ಷಗಾನ ಒಳ್ಳೇದಾಗ್ಲಿಲ್ಲ ಅಂತ ಹೇಳಲಿಲ್ಲ ಈ ತನಕ. ವರ್ಷದಿಂದ ವರ್ಷಕ್ಕೆ ಒಳ್ಳೇದಾಗಿದೆ ಅಂತ ಹೇಳಿದವರು. ಯಾಕೆಂದ್ರೆ ನಾನು ಅದರ ನಿರ್ದೇಶಕ, ನಾನು ಅದನ್ನು ಅದರ ಬಗ್ಗೆ ಹೇಳುವ ಹಾಗಿಲ್ಲ. ಅದನ್ನು ನೋಡಿದಂತಹ ಕಲಾಭಿಮಾನಿಗಳು, ಕಲಾ ಪೋಷಕರು ಹೇಳಬೇಕಷ್ಟೇ. ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ನಿತ್ಯಾನಂದ ಸೇವಾ ಸಮಿತಿಯವರು ಮುಂದೆ ಬಂದಿರುವುದಕ್ಕೆ ನಾನು ಅಭಿನಂದಿಸಲೇಬೇಕು. ಯಕ್ಷಗಾನ ಕಲೆಯನ್ನು ಇವಾಗ ಅಲ್ಲಿ ನಾನು ಹೇಳಿದೆ, ನಮ್ಮ ಮಿತ್ರರು ಪದ್ಮನಾಭಣ್ಣ ಹಾಗೂ ಗಣೇಶ್ ಸ್ವಾಮಿ ಇವರೆಲ್ಲ ನನ್ನ ಆರಂಭದಲ್ಲಿ ನನಗೆ ಪ್ರಸ್ತಾಪ ಮಾಡಿದವರು. ಗಣೇಶಣ್ಣ ಹಿಂದಿನಿಂದಲೂ ನಮ್ಮ ಇಲ್ಲೇ ದೇವಸ್ಥಾನದಲ್ಲಿ ನನ್ನ ಪರಿಚಯದವರೇ. ನನಗೆ ಹೆಚ್ಚಿನವರದ್ದು ಇಲ್ಲಿ ಮತ್ತು ಅಧ್ಯಕ್ಷರದ್ದು ಗೊತ್ತಿದೆ. ಆದರೂ ನಾನು ಇಷ್ಟೊಂದು ವೈಭವೀಕರಿಸಿ ನೀವು ಇಲ್ಲಿ ಒಂದು ಕಾರ್ಯಕ್ರಮ ಪ್ರದರ್ಶನ ಮಾಡ್ತೀರಿ ಅಂತ ನಾನು ಕನಸಲ್ಲಿಯೂ ಎಣಿಸಿರಲಿಲ್ಲ. ಸಾಧಾರಣ ಕೆಲವರು ಹೇಳ್ತಾರೆ, ಆ ನಮ್ಮಲ್ಲಿ ಒಂದು ಯಕ್ಷಗಾನ ಆಗಬೇಕು, ಜವಾಬ್ದಾರಿ ಇರುವುದಿಲ್ಲ, ಯಕ್ಷಗಾನ ಆಗಬೇಕು, ಯಕ್ಷಗಾನ ಆಗ್ತದೆ ಮತ್ತು ಅಲ್ಲಿಂದ ಅಲ್ಲಿಗೆ ಅದನ್ನು ನಾನು ಹೇಳಬಾರದು ಅಂತ ನನಗೆ ಎಷ್ಟೋ ಅನುಭವ ಆಗಿದೆ. ಆದರೆ ಇಲ್ಲಿ ಇವರು ಬಂದು ನನ್ನಲ್ಲಿ ಇಲ್ಲೇ ದೇವರ ಎದುರಲ್ಲೇ ಎತ್ತಿದಂತಹ ಪ್ರಸ್ತಾಪ ನನಗೆ ಬಹಳ ಸಂತೋಷವಾಯಿತು. ನಾನು ಹೇಳಿದೆ, ನೀವು ಇಷ್ಟೊಂದು ನನಗೆ ಸಪೋರ್ಟ್ ಮಾಡುವುದಿದ್ರೆ ಖಂಡಿತ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡ್ತೇನೆ. ಏನಿದ್ರು ನಮ್ಮ ನಾಡಿದಿನ ಕಾರ್ಯಕ್ರಮ ಉತ್ತಮ ದರ್ಜೆಯಲ್ಲಿ ಮೂಡಿ ಬರಬೇಕು ಅನ್ನುವಂಥದ್ದು ನನ್ನದು ಸಾಕಷ್ಟು ನಂದು ಪರಿಶ್ರಮ ಉಂಟು. ಆದರೆ ಇವತ್ತಿನ ದೃಷ್ಟಿಯಲ್ಲಿ ನಾನು ಹೇಳಬಾರ್ದು. ಇವತ್ತು ಒಂದು ಒಂದು ಪ್ರಸಂಗವನ್ನು ಆಯ್ಕೆ ಮಾಡಿ, ಈಗ ದೇವಿ ಮಹಾತ್ಮೆಯಲ್ಲಿ ಮೂರು ಭಾಗ ಇದೆ. ಮೇದಿನಿ ನಿರ್ಮಾಣ, ಶುಂಭವಧೆ, ಅಲ್ಲ ಮೇದಿನಿ ನಿರ್ಮಾಣ, ಮಹಿಷವಧೆ, ಶುಂಭವಧೆ. ಇವತ್ತು ಮಹಿಷವಧೆಯ ಮಕ್ಕಳು ಪಾತ್ರ ಹಂಚಿದ್ದೇನೆ, ಎಲ್ಲರೂ ಬನ್ನಿ ಅಂತ ಹೇಳಿದೆ. ಆಯ್ತಾ, ನಾನು ಏನು ಮಾಡಬೇಕು, ಎಕ್ಸಾಮ್ ಮತ್ತೊಂದು ಜಾತ್ರೆ ಹೀಗೆಲ್ಲ ಉಂಟು, ನನಗೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಹೆಚ್ಚೆಂದರೆ ಇನ್ನೂ ಒಂದೇ ಒಂದು ಪ್ರಾಕ್ಟೀಸ್ ಸಿಗ್ತದೆ, ಮತ್ತೆ ಎಕ್ಸಾಮ್ ಶುರು ಆಗ್ತದೆ. ಆಯ್ತಾ, ಅದು ಅದರ ತಲೆ ಬಿಸಿ ನಮಗೇನೆ ಗೊತ್ತು, ಅಧ್ಯಕ್ಷರು ಮತ್ತು ನಮ್ಮ ಕಮಿಟಿಯವರ ಅದಕ್ಕೆ ಅದಕ್ಕೋಸ್ಕರ ಎಷ್ಟು ತಲೆ ಬಿಸಿ ಮಾಡ್ತೇವೆ ಅಂತ ನಿಮಗೇನು ಗೊತ್ತು. ಏನೇ ಇರಲಿ, ನಿಮ್ಮ ಇಷ್ಟೊಂದು ಪ್ರೋತ್ಸಾಹಕ್ಕೆ ನಾವು ಯಾವತ್ತೂ ಚಿರಋಣಿ ಚಿರಋಣಿಯಾಗಿದ್ದೇವೆ. ಹಾಗಾಗಿ ಶ್ರೀದೇವರಲ್ಲಿ ನಾನು ಬೇಡಿಕೊಳ್ಳುವುದು ಇಷ್ಟೇ, ನಾಡಿದ್ದು ನಮ್ಮ ಕಾರ್ಯಕ್ರಮವೂ ಯಶಸ್ವಿಯಾಗಲಿ, ಹಾಗೆಯೇ ನಿತ್ಯಾನಂದ ಸೇವಾ ಸಮಿತಿಯ ಇನ್ನು ಮುಂದೆ ಹಮ್ಮಿಕೊಳ್ಳುವಂತಹ ಕಾರ್ಯಕ್ರಮಗಳು ಉತ್ತಮ ಮಟ್ಟದಲ್ಲಿ ಮೂಡಿಬರಲಿ, ಸಮಾಜದಲ್ಲಿ ಒಂದು ಗಣ್ಯ ಸಮಿತಿಯಾಗಿ ರೂಪುಗೊಳ್ಳಲಿ ಅಂತ ಆಶಿಸ್ತಾ ಒಂದೆರಡು ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.
ಫಸ್ಟ್ ಹಿಡ್ದು ಉಪ್ಪಡಿದ್ದೀನಿ ಶರತ್ ರಾಜ್ ಅದನ್ನ ಅರ್ಜೆಂಟ್ ಕೆಲಸ ಪೋಯರು. ಕುಕ್ಕುದಕಟ್ಟೆಗ್ಲ ಶರತ್ ರಾಜೆಗ್ಲ ಒಂಜಿ ಅವಿನಾಭಾವ ಸಂಬಂಧ ಉಂಟು. ಅಂಚಾದ ಅರ್ನ ಸಹಕಾರನು ಯಾಚಿಸೊಂದು ಅರೆನ್ಲ ಈ ಈ ಒಂಜಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದು ಮರತು ಬಿಡಿ ಇರಿಗೆ ಸ್ವಾಗತ ಮಂತೊಂದು ಧನ್ಯವಾದ ಪನೊಂದುಲ್ಲೆ ಈ ಕಾರ್ಯಕ್ರಮ.
ಈ ಉದ್ಘಾಟನೆ ಈ ಈ ಜಾಗೆಡ್ ದೇವರ ನೆರ್ದೊಡೆ ಎಂಕ್ಲೆಗ್ ಒಂಜಿ ಆಯಿನ ಎಂಕ್ಲೆಗ್ ಒಂಜಿ ಭಾರಿ ಮಲ್ಲ ಒಂಜಿ ಎಂಕ್ಲೆ ಪುಣ್ಯ ಪಡೆತ ಪನೊಡು. ಇತ್ತು ಯಾನ್ ಎಕಡ್ಲ ಅಲ್ಪ ಪ್ರಾರ್ಥನೆ ಮಲ್ಪುನಗ ಬಾಯಿಡ್ ರಡ್ಡ್ ಪಾತೆರ ಪಂಡೆ. ನನ ಇಂಚೆನೆ ಎಂಕ್ಲ ಅಯ್ಯಪ್ಪ ಸ್ವಾಮಿನ ಅನುಗ್ರಹಡು ಅಂಚನೆ ಮುಲ್ಪ ಇತ್ತಿನ ಪೂರಾ ದೇವಿನ ಆಶೀರ್ವಾದ ಒಪ್ಪಡು ಅವತ್ತಂದೆ ಬಾಕಿದ ಪೂರ ಪರಿವಾರ ದೈವಲ್ನ ಆರ್ನ ಅಕ್ಲ್ನ ಪೂರ ಎಂಕ್ಲೆಗ್ ಆಶೀರ್ವಾದ ಕೊರ್ದು ನನ ಮಿತ್ತಿಗೆ ಇಂಚೆನೆ ಪೊರ್ಲುಡು ನಡಪಾದ್ ಕೊರ್ಪಿನ ಪುಣ್ಯ ಕೀರ್ತಿ ಅಯ್ಯಪ್ಪ ಸ್ವಾಮಿಗೆ ಇತ್ತೇನ.
ಕಾರ್ಯಕ್ರಮದ ಕೊನೆಯ ಹಂತಡು ನಮ್ಮ ಮಾತ ಉಲ್ಲ. ಈ ಒಂಜಿ ಕಾರ್ಯಕ್ರಮದ ಶಕ್ತಿ ಏರಂದಕ್ಕೆ ಇಲ್ಲ ಪನೋಡಾವು ಶಕ್ತಿ ಏರಂದಕ್ಕೆ ಎಂಕ್ಲ ಪದ್ದನ್ನು ಆ ರೀತಿ ನೇಡ್ದಾತ ಎಂಕ್ಲೆಗ್ಲ ಒಂಜಿ ಆ ಒಂಜಿ ಹೆಜ್ಜೆ ದಿಯರೆ ಒಂಜಿ ಧೈರ್ಯ ಬರ್ಪುಂಡು. ಅಂಚ ಅರೆಗ್ಲ ಧನ್ಯವಾದ ಪನೊಂದು ಈ ಒಂಜಿ.
ಮುಪ್ಪತ್ತ ಒಂಜನೇ ವರ್ಷದ ವಾರ್ಷಿಕ ಮಹೋತ್ಸವದ ಅಂಗವಾದ ಇನಿ ನಿತ್ಯಾನಂದ ಸೇವಾ ಸಮಿತಿ ಕುಕ್ಕುದಕಟ್ಟೆ ನೇತ ಪತ್ರಿಕಾ ಮಾಧ್ಯಮ ಪ್ರಕಟಣೆ ಬಾರಿ ಪೊರ್ಲುಡು ಆವೊಂದಿತ್ತು. ಅದನ್ನ ಬಿಡುಗಡೆ ಬಾರಿ ಪೊರ್ಲುಡು ಆವೊಂದುಂಡು. ಈ ಒಂಜಿ ಪತ್ರಿಕೆ ಬಿಡುಗಡೆಗೆ ಬೈದಿನಂಚಿನ ಯಕ್ಷಶ್ರೀ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮ ಸಾಲ್ಯಾನ್ ಮಂಗಲ್ಪಾಡಿ ಮೇರೆಗ್ಲ ಯಾನ್ ಈ ಒಂದು ಸಂದರ್ಭಡು ನಿತ್ಯಾನಂದ ಸೇವಾ ಸಮಿತಿದ ವತಿರ್ದು ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಯಕ್ಷಗಾನ ತರಬೇತಿ ಕೇಂದ್ರ ದೇರಳಕಟ್ಟೆ ದತ್ತ ಅಧ್ಯಕ್ಷರು ಶಶಿಧರ ಬಲ್ಲಾಲ್ ಮೇರೆಗ್ಲ ನಿತ್ಯಾನಂದ ಸೇವಾ ಸಮಿತಿದ ಪರವಾದ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಜಗದೀಶ್ ರೈ ಮೇರೆಗ್ಲ ಈ ಒಂದು ಸಂದರ್ಭಡು ಯಾನೆ ನಿತ್ಯಾನಂದ ಸೇವಾ ಸಮಿತಿದ ಪರವಾದ ಧನ್ಯವಾದ ಪಣೊಂದುಲ್ಲೆ. ಅಂಚನೆ ಮಹಿಳಾ ಬಳಗದ ನಿತ್ಯಾನಂದ ನಗರದ ಅಧ್ಯಕ್ಷ ನಂಚಿನ ಶ್ರೀಮತಿ ಸಂಧ್ಯಾ ಚಂದ್ರಾಸ್ ಮರ್ಕೇದು ಮೇರೆಗ್ಲ ಈ ಒಂದು ಸಂದರ್ಭಡು ಧನ್ಯವಾದ ಪಣೊಂದು. ನಮ್ಮೊಟ್ಟಿಗೆ ನಿತ್ಯಾನಂದ ಸೇವಾ ಸಮಿತಿದ ಬೆನ್ನೆಲುಬಾದು ಪುನಂಚಿನ ಬಾಬು ಬಂಗೇರ ಅಧ್ಯಕ್ಷರು ಮೇರೆಗ್ಲ ಈ ಒಂದು ಸಂದರ್ಭಡು ಯಾನು ಧನ್ಯವಾದ ಪಣೊಂದುಲ್ಲೆ. ಮಲ್ಪುನಂಚಿನ ಉದ್ಯಮ ಏನಿಂಚಿನ ದೇರಳಕಟ್ಟೆದ ಶರಶ್ರಾಜ್ ಶೆಟ್ಟಿ ಉಲ್ಲೇರಿ ಮೇರೆಗ್ಲ ಈ ಒಂದು ಸಂದರ್ಭಡು ಯಾನು ಧನ್ಯವಾದ ಪಣೊಂದು.
ನಂಗೆ ನಿತ್ಯಾನಂದ ಸೇವಾ ಸಮಿತಿ ಎಲ್ಲಂಜಿ ಪದಿನಾರನೇ ತಾರೀಕು ದಾನಿ ಅಭೂತವರ್ ಅಭೂತಪೂರ್ವ ಸಾಧನೆ ಮಲ್ಪೊಡು ಪಂಡ ಐಕ್ ಖಾಲಿ ನಿತ್ಯಾನಂದ ಸೇವಾ ಸಮಿತಿ ಮಾತ್ರ ಅತ್ತು ಟೀಮ್ ಹೆತಿ ಮುಂಡೋಲಿ ಮುಕುಲ್ಲ ನಮ್ಮೊಟ್ಟಿಗೆ ಸಹಕಾರ ಕೊರಂದು ಈ ಒಂಜಿ ಕಾರ್ಯಕ್ರಮನು ಪೊರ್ಲು ಮಲ್ತದು ಕೊರಿಯರ ತಯಾರಾದುಲ್ಲೇರಿ. ಈ ಒಂದು ಸಂದರ್ಭಡು ಯಾನ್ ಅಕ್ಲೆಗ್ ಟೀಮ್ ಅಧ್ಯಕ್ಷರಾದ ಪ್ರತೀಶ್ ಮೆರೆಗ್ಲ ನಿತ್ಯಾನಂದ ಸೇವಾ ಸಮಿತಿಯ ಪರವಾದ ಧನ್ಯವಾದ ಕೊರೊಂದು, ನಮ್ಮ ನಿತ್ಯಾನಂದ ಸೇವಾ ಸಮಿತಿದ ಪ್ರಧಾನ ಕಾರ್ಯದರ್ಶಿ ನಂಚಿನ ಗೋಪಿನಾಥ್ ಬಗಂಬಿಲ ಉಲ್ಲೇರಿ ಮೇರೆಗಲ ಈ ಒಂಜಿ ಸಂದರ್ಭ ಧನ್ಯವಾದ ಕೊರೊಂದು, ನಮ್ಮ ನಿತ್ಯಾನಂದ ಸೇವಾ ಸಮಿತಿ ನೀ ಒಂಜಾವಡು ಪಂಡದು ಮಾತೆರೆಲ್ಲ ಒಟ್ಟಿಗೆ ಗೂಡೊಂದು ಈ ಒಂಜಿ ಸಂದ ಸಂದರ್ಭ ಅರೆಗಲ ಧನ್ಯವಾದ ಪನ್ಪೆ ಮೇರೆ ನಮ್ಮ ಪದ್ಮನಾಭ ಮರ್ಕೆದು. ಅಂಚೆನೆ ಈ ಒಂದು ಸಂದರ್ಭಡು ಮಾತ ಬೈದಿನ ಅಂಚಿನ ಬಂಧು ಬಾಂಧವ್ಯರೇ ನಮ್ಮ ನಿತ್ಯಾನಂದ ನಗರನ ಬುಡ್ದು ಪಿದ ಹಿಡ್ದಲ ಮಸ್ತ್ ಜನ ನಮ್ಗೆ ಸಹಕಾರ ಕೊರಿಯರ ನಮ್ಮ ನಿತ್ಯಾನಂದ ಸೇವಾ ಸಮಿತಿಗೆ ಕೈ ಜೋಡಿಸಿದರೆ. ಈ ಅಕ್ಲೆಗೆ ಮಾತೆರೆಗಲ ಯಾನು ಈ ಸಂದರ್ಭಡು ಧನ್ಯವಾದ ಪಣೊಂದು ಪದಿನಾರನೇ ತಾರೀಕು ನಡಪಿನ ಅಂಚಿನ ಪದಿನಾರನೇ ತಾರೀಕು ನಡಪಿನ ಅಂಚಿನ ನಿತ್ಯಾನಂದ ಸೇವಾ ಸಮಿತಿದ ಮುಪ್ಪತ್ತ ಒಂಜಿನ ಮಹಾ ವಾರ್ಷಿಕ ಮಹೋತ್ಸವ ಮಾತೆರ್ಲ ಬರ್ತದೆ ಸಹಕಾರ ಕೊರ್ದು ಈ ಒಂಜಿ ಕಾರ್ಯಕ್ರಮನು ಪೊರ್ಲು ಮಲ್ತು ಕೊರಡೊಂದು ಕೇನೊಂದು ನಮ್ಮೊಟ್ಟಿಗೆ ಇನಿ ನಮ್ಮ ಈ ಮಾಧ್ಯಮ ಪ್ರಕಟಣೆ ಸಹಕಾರ ಮಲ್ತಿನ ಅಂಚಿನ Abbakka Tv ನಮಕ್ ಆ ಅರೆಗಲ ಯಾನ ಧನ್ಯವಾದ ಪಣೊಂದು, ಐತೊಟ್ಟಿಗೆ ಹೊಸ ಕುರಲ್ದಾರ್ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾ ಮೆರೆಗಲ ಯಾನು ಧನ್ಯವಾದ ಪಣೊಂದು ಧನ್ಯವಾದನು ಮುಗಿತೊಂದುಲ್ಲ.